ಎಷ್ಟು ಸಾಂದರ್ಭಿಕವಾಗಿ ನಮ್ಮ ಗವಾಯಿಗಳು ಪದ್ಯವನ್ನ ಹಾಡ್ತಾರ. ನಾವು ಇವರು ಭೇಟಿ ಇಲ್ಲೇ ಬಂದು ಡೈರೆಕ್ಟ್, ನಾವೆಂದೂ ಅಭ್ಯಾಸ ಮಾಡಿಲ್ಲ, ಇದನ್ನ ಹೇಳ್ತೀವ್ರಿ, ಇದನ್ನ ಹಿಂಗ್ ಮಾಡ್ತೀರಿ ಹಾಡ್ರಿ ಎಂದೂ ಹೇಳಿಲ್ಲ. ಆದ್ರ ಸಂದರ್ಭಕ್ಕೆ ತಕ್ಕಂಗೆ ನಾವು ಏನ್ ಸಂದರ್ಭ ಇರ್ತೈತೇವೋ ಅದಕ್ಕೊಂದು ಹಾಡ ತಂದು ಉತ್ತಮವಾಗಿ ಹಾಡು ಹಾಡ್ತಾರ. ಅವರಿಗೆ ಗವಾಯಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಇರ್ಲಿ. ಅದು ಯಾಕೆ ಬರ್ತದಪ್ಪ ಅಂದ್ರ, ಬಾಯ್ಪಾಟ್ ಮಾಡಿ ಯಾರ್ದಾರೆ ನೋಡಿ ಮಾಡಿದ್ರೆ ಆಗುದಿಲ್ಲ. ಅದು ಸ್ವಂತ ಯಾರು ಸಾಮರ್ಥ್ಯದಿಂದ ಅಭ್ಯಾಸ ಮಾಡಿರ್ತಾರ ಅವರಿಗೆ ಸಾಂದರ್ಭಿಕವಾಗಿ ಮಾತಾಡ್ಲಕ್ ಬರ್ತದ. ನಾವು ಬಾಯ್ಪಾಟ್ ಮಾಡಿ ಹೇಳ್ದಷ್ಟೇ ಮಾಡೋರಿದ್ದೇವಪ್ಪ ಅಂದ್ರ ಅಲ್ಲಿ ಪೇಚಿಗೆ ಸಿಲುಕ್ತೇವು. ಹೆಂಗ್ ಪೇಚಿಗೆ ಸಿಲುಕ್ತೇವು? ಬಹಳ ಮಜಾ ಆಯ್ತು ನೋಡ್ರಿ ಇದು. ಯಾಕಂದ್ರ ಇನ್ನ ಗೆಸ್ಟ್ ಬರೋರ್ದಾರತ್ತ, ಅವ್ರು ಬರೋತನ ಜಗ್ರತ್ ಹೇಳ್ಯಾರ, ನಾವು ಭಾರತನ ಜಗ್ಗವ್ರ. ಇವತ್ತ ಒಬ್ಬ ಊರಾಗ ಗೌಡ್ರಿದ್ರು. ಆ ಗೌಡ್ರಿಗೆ ಒಬ್ಬ ಮಗ ಇದ್ದ. ಅವ ಎಟ್ಟ ಅವ್ರ ಅಪ್ಪ ಎಟ್ಟ ಹೇಳ್ತಾನ ಅಟ್ಟೆ ಕೇಳ್ತಿದ್ದವ. ಹೆಚ್ಚಿಗೆ ಏನು ಮಾಡ್ತಿದ್ದಿಲ್ಲ, ಸ್ವಂತ ಬುದ್ಧಿ ಒಟ್ಟ ಬಳಸ್ತಿದ್ದಿಲ್ಲ. ಅವ್ರು ಏನ್ ಹೇಳಿದ್ರಪ್ಪ ಒಂದಿನ ಅಂದ್ರ, ನೋಡಪ್ಪ, ಮನ್ಯಾಗ ಒಂದು ಎಮ್ಮೆ ಅದ, ಅದು ಎಮ್ಮಿ ಯಾಕೋ ಸರಿಯಾಗಿ ಹಿಂಡೋಲಾಗ್ಯದ, ಅದನ್ನ ಮಾರ್ಕೊಂಬ ಆಳಂದ ಸಂತಿಗೆ ಹೋಗಿ ಅಂತಂದ್ರು. ಯಾಕಾಗಲ್ಲ, ಮಾರ್ಕೊಂಡ್ ಬರ್ತೀನಿ, ಎಷ್ಟಕ್ ಮಾರ್ಲಿ ಅಪ್ಪ ಅಂದವ. ಎಷ್ಟಕ್ ಮಾರ್ಲಿ ಅಂದಾಗ ಏನೊಂದು ಪಾಸ್ಯ ಬಂದ್ರ ಕೊಟ್ಟು ಬಿಡು ಅಂತ ಹೇಳ್ದವ. ಅವಾಗಿನ ಕಾಲಕ್ಕೆ ಸೊಯ್ ಕಾಲ, ಪಾಸ್ಯ ಅಂದ್ರ 500 ರೂಪಾಯಿ ಬಂದ್ರ ಕೊಡು ಅಂದಾಗ ಯಾಕಾಗಲ್ದಂತಂದ. ಮತ್ತು ಹೊಳ್ಳಿ ಬರಾಗ ಸರ್ ಎಲ್ಲೆರೆ ಹೊತ್ತು ಮುಣಗ್ತಂದ್ರ ಅಲ್ಲೇ ಮುಖ ಮಾಡು, ಮನಿಗೆ ಬರಬೇಡ, ಹೊಳ್ಳಿ ಊರಿಗೆ ಬರಬೇಡ, ಎಲ್ಲಿ ಹೊತ್ತು ನುಗ್ತದ ಅಲ್ಲೇ ವಸ್ತಿ ಮಾಡ ಅಂತ ಹೇಳಿದ್ರು. ಯಾಕಾಗಲ್ದಂತ ಹೇಳಿ ಆದಿಮ ಆಳಂದದೊಳಗ ಶಾಂತಿ ನಡೆದಿತ್ತು. ಎಮ್ಮೆ ಒಯ್ದು ಕಟ್ಟದ. ಹಂಗ 10ರೊಟ್ಟಿಗೆ ಹೋಗಿದ್ದ, 10:30 11ರೊಟ್ಟಿಗೆ ಒಂದು ಗಿರಾಕಿ ಬತ್ತು. ಏನೋ ತಮ್ಮ, ಎಮ್ಮಿ ಕೊಡ್ತೀಯೇನು? ಹಾ ಕೊಡ್ತೀನಲ್ರಿ. ಎಟ್ ಹೇಳ್ತೀರಿ ರೇಟ್? ಬೇಡ್ರಿ ಅಲ್ಲ ಅಂದ. ಬೇಡ್ರಿ ಅಲ್ಲ, ನನ್ನ 1000 ರೂಪಾಯಿ ಕೊಡ್ತೀನಿ ಅಂತಂದ. ಏ ನೀವೇನ್ ತೊಳದಲ್ ಹೋರಿ ಎಮ್ಮಿ ರೇಟ. 1000 ರೂಪಾಯಿ ಕೊಡಂಗಿಲ್ಲ ಅಂದ್ರ ಅವರು. 1000 ರೂಪಾಯಿ ಕೊಡಂಗಿಲ್ಲ, ಕೊಡಂಗಿಲ್ಲ ಹೋಗತ್ತ. ಮತ್ ಹಂಗ 12 ಒಂದಾಯ್ತು, ಮತ್ತೊಂದು ಗಿರಾಕಿ ಬತ್ತು. ಎಮ್ಮಿ ಕೊಡ್ತೀಯ ಅಂತಮ್ಮ? ಹಾ ಕೊಡ್ತೇನೆ. ಎಷ್ಟ್ ಹೇಳ್ತಿ ಹೇಳು. ಬೇಡ್ರಿ ಅಲ್ಲ ಅಂದ. 2000 ರೂಪಾಯಿ ಕೊಡ್ತೀನಂದವ. ಹೇ 2000 ನಿಮಗ ನಮ್ಗೆ ಭಾಳ ಫರಕ್ ಆಯ್ತ್ರಿ, ಕೊಡಲ್ರಿ ಹೋರಿ ಅಂದವ. 2000 ರೂಪಾಯಿ ಕೊಡ್ಲಿಲ್ಲ. ಹಿಂಗ ಮತ್ ಮೂರಕ್ ಮತ್ತೊಂದು ಗಿರಾಕಿ ಬತ್ತು. ಅವ ಬಂದ, ಎಮ್ಮಿ ನೋಡ್ದ, ಕೊಡ್ತೇಂತಮ್ಮ ಎಮ್ಮಿ? ಹೇ ಕೊಡ್ತಾನಲ್ರಿ. ಎಷ್ಟ್ ಹೇಳ್ತಿ? ಬೇಡ್ರಿ ಅಲ್ಲ ಅಂದ. ಅವ 5000 ರೂಪಾಯಿ ಬೇಡ್ದ್ರಿ. ಏ ನಿಮಗ ನಮಗ್ ಭಾಳ ಫರಕ್ ಆಯ್ತ್ರಿ, ನೀವೇನ್ ತೊಳದ್ರು ಹೋರಿ ಅಂದ.
ಹಿಂಗೆ ಅಲ್ಲಕತ್ತ. ಇದನ್ನ ಒಬ್ಬ ನೋಡ್ದ ನಮ್ಮ ಬಸವಣ್ಣ ಅಂತ. ಅವ ಇದು ಯಾಕೋ ಗಿರಾಕಿ ಒಳಗಿದ್ದಂಗ ಕಾಣ್ತದ ಅಂತ ಹೇಳಿ ಅವ 5 ಆಲಕ್ ಬಂದೈತೆ, 5 6 ಅವಾಗ ಬಂದ, ಎಮ್ಮೆ ಕೊಡ್ತಿ ಅಂತಮ್ಮ ಅಂದ. ಏ ಕೊಡ್ತೀನಲ್ರಿ, ಎಷ್ಟ್ ಹೇಳ್ತಿ? ಬೇಡ್ರಿ ಅಲ್ಲ, 400 ರೂಪಾಯಿ ಕೊಡ್ತೀನಿ ನೋಡಂದವ. ಹಾ ಸನಿಯಕ್ ಬಂದಿದಿ ಅಂದವ. ಅವಾಗ ಸನಿಯಕ್ ಬಂದಿದಿ ಅಂದ, ಇನ್ನೊಂದ್ ಸ್ವಲ್ಪ ಬೇಡ್ರಿ ಅಂದ. 500 ರೂಪಾಯಿ. ಹಾ ಇದು ನೋಡಿ ಬೇಡವಣಿಕೆ ತಗೋರಿ ಅಂದವ. 500 ರೂಪಾಯಿ ಕರೆಕ್ಟ್ ಬೇಡದವ, ಬೇಡವಣಿಗೆ ಚಲೋ ಅದು ತಗೋರಿ ಕೊಟ್ಟ. ಅವಾಗಿನ ಕಾಲದಾಗ ಚಾಂದಿ ರೊಕ್ಕ ಇದ್ರು, ಬೆಳ್ಳಿ ರೊಕ್ಕ. ಬೆಳ್ಳಿ ರೊಕ್ಕ ತಗೊಂಡು ಒಂದ್ ಚೀಲದಾಗ ಹಾಕೊಂಡು ಸೊಂಟದಾಗ ತರ್ಕೊಂಡು ನಡಿಬೇಕಂತ ಹೇಳಿ ಊರಿಗೆ ನಡ್ಕೋತ ಬರುದು. ಅವಾಗ ಸಾವಳೇಶ್ವರಕ್ಕೆ ಹೊಂಟ್ರಿ. ಹೊಂಟ ಆ ಸಮಯದೊಳಗ ಈ ಊರ್ ಪತ್ತಾರೊಬ್ಬ ಅಲ್ಲೇ ಹೋಗಿದ್ದ ಸಂತಿಗೆ. ಎಲ್ಲ ವ್ಯಾಪಾರ ಮುಗಿಸಿ ಬೆಳ್ಳಿ ಬಂಗಾರ ಕಂಡಾಪಟ್ಟಿ ರೊಕ್ಕ ಗಂಟು ಕಟ್ಕೊಂಡು ಅವನು ಊರಿಗೆ ಹೋಗ್ಬೇಕಂತ ಹೇಳಿ ನಿಂತಿದ್ದ. ಇವ ಹೊಂಟಿದ್ ಗೌಡ್ನ ಮಗ. ಎಲ್ಲಿ ಹೊಂಟಿದ್ವಿ ತಮ್ಮ? ಊರಿಗೆ ಹೊಂಟಿನ್ರಿ ಪತ್ತಾರ, ಊರಿಗೆ ಹೊಂಟಿನ್ರಿ ಅಂತ. ಅಂದ್ರ ಜೋಡ್ ಸಿಕ್ಕ ಹೋಗ್ಬೇಕಂತ ಹೇಳಿ ಊರ್ ತನ ಹೋತಿಲ್ಲ ಅಂತ ಕೇಳ್ದವ. ಏ ಹೋಗ್ತೀನ್ರಿ ಅಂತ. ಹಂಗಂದ್ರ ನಡಿಪ ಇಬ್ರು ಕೂಡ ಹೋಗುಣ ಅಂತ ಹೇಳಿ ನಡ್ಕೋತ ಬರ್ಲಾಕತ್ರು. ಈ ಜಿಡಗಿ ಪಾಠ ದಾಟಿತ್ರಿ, ಹೊತ್ತು ಮುಣುಗ್ತು. ಅವ್ರ ಅಪ್ಪ ಹೇಳಿದ್ದಲ್ಲ, ಹೊತ್ತು ಮುಣುಗದಲ್ಲೇ ಮಕ್ಕಳು ಮುಂಜಾನೆ ಬಾ ಅಂತ ಹೇಳಿದ್ದ. ಅಲ್ಲೇ ಒಂದು ಬೇವಿನ ಗಿಡ ಇತ್ತು, ಬೇವಿನ ಗಿಡಕ್ಕೆ ತಲೆ ಕೊಟ್ಟು ಮಕ್ಕೊಂಡ್ಬಿಟ್ಟ. ಪತ್ತಾರ ಗಾಬರಿ ಆಯ್ತು, ಯಾಕೋ ಊರಿಗೆ ಹೋಗಿ ನಡಿಯಲ್ಲ ಇಬ್ಬರದೇ ಜೋಡ. ಏ ಇಲ್ಲ, ನಮ್ಮ ಅಪ್ಪ ಹೇಳ್ಯಾನ ಎಲ್ಲಿ ಹೊತ್ತು ಮುಣುಗದೈತೆ ಅಲ್ಲೇ ಮಕ್ಕ ಅಂತ ಹೇಳ್ಯಾನ, ನಾ ಇಲ್ಲೇ ಮಕ್ಕಳ. ಇಲ್ಲೋ ಕಂಡಾಪಟ್ಟಿ ಬಂಗಾರ ಬೆಳ್ಳಿ ಕಂಡಾಪಟ್ಟಿ ತುಟ್ಟಿ ಸಾಮಾನ್ ಅದಾವು, ಊರ್ ಮುಟ್ಟು ನಡಿ ಅಂತ ಹೇಳಿ ಪತ್ತಾರ. ಹೇ ಹೇ ನಾ ಯಾರು ಹೇಳಿದ್ರು ಕೇಳಂಗಿಲ್ಲ, ನಮ್ಮ ಅಪ್ಪ ಎಲ್ಲಿ ಹೊತ್ತ ಮುಣ್ತೈತೆ ಅಲ್ಲೇ ಮಕ್ಕಳು ಅಂದ. ಆ ರೋಡ್ ದಂಡಿಗೆ ಬೇನ್ ಗಿಡಕ್ಕೆ ತಲೆ ಕೊಟ್ಕೊಂಡ್ ಮಕ್ಕೊಂಡ್ಬಿಟ್ರಿ. ತಲೆ ಕೊಟ್ಟು ಅವ ಪತ್ತಾರ ಒಬ್ಬನೇ ಹೆಂಗ್ ಗೊತ್ತಾನ ಅಂಜಲಕತ್ತ. ಅವ ಏನ್ ಮಾಡ್ದ, ಮ್ಯಾಲ್ ತುದಿಯಾಗ ಬೇವಿನ ಗಿಡ ಏರಿ ಅಲ್ಲಿ ತನ್ನ ಗಂಟ ಅದೆಲ್ಲ ಇಟ್ಕೊಂಡು ಹಿಂಗ ನೋಡ್ಕೋತ ಅದು ನಿಂತ್ಕಣಕ್ ಕೂತ್ರಿ. ರಾತ್ರಿ ಹೇಳ್ತೀನಿ ನಿಮ್ಗೆ, 4 ಮಂದಿ ತುಡುಗರು ಬಂದ್ರು, ಕಳ್ಳರು ಬಂದ್ರು. ಬ್ಯಾಟ್ರಿ ಹಿಚ್ಕೋತ ಬರ್ಲಾಕತ್ತಿರು. ಇದು ಹಾರ್ಯಾಗ ಬಿದ್ದಿತ್ತಲ್ಲ, ಮಕ್ಕೊಂಡಿದ್ ಸುಮ್ ಮಕ್ಕೋಬೇಕಲ್ಲ. ಒಬ್ಬ ಎಡವದ ಎಡವಣ ಹಿಂಗ ಬ್ಯಾಟ್ರಿ ಹಿಚ್ಕ ನೋಡ್ರು, ಯಾವ್ದೋ ಕುಡುಕ್ ಬಿದ್ದೈತಳ, ಇದ್ರ ಬಲ್ಲಿ ಏನಿರ್ತದ ನಡ್ರಿ ಅಂತಂದ. ಇದ್ರ ಬಲ್ಲಿ ಏನಿರ್ತದ, ಕುಡಿದ್ ಬಿದ್ದೈತಿ, ಇದ್ರ ಬಲ್ಲಿ ಏನೂ ಇಲ್ಲ ನಡ್ರಿ ಅಂತ ಹೇಳಿ ಹೊಂಟಾರ. ಸುಮ್ ಬಿಡ್ಬೇಕಲ್ಲ. ಎದ್ದು ಕೂತ ನನ್ನ ಬಲ್ಲಿ ಏನೂ ಇಲ್ಲತ್ತೀರಿ, ಎಮ್ಮಿ ಮಾರಿದು 500 ರೂಪಾಯಿ ಅದಾವ ಬೆಳ್ಳಿ ರೊಕ್ಕ ಇಲ್ಲಿ ಅಂದ್ರ. ಹಾಂಗ್ರವ್ರು ಸುಮ್ ಕುಂದಿರ್ಬೇಕಿಲ್ಲ, ಬೆಳ್ಳಿ ರೊಕ್ಕದಾವ ಎಮ್ಮಿ ಮಾರಿದ ಅಂತ ತೆಗೆದ ಒಬ್ಬ ಬಂದ್ ಕಳ್ಳ ತೆಗದ ಎತ್ತಿ ನೋಡ್ದ, ಒಳಗಕ್ಕ ಬೆಳ್ಳಿ ರೊಕ್ಕ ಇದ್ದು 500 ಎಣಸಿದ್ರು. ಏ ಇವ ಹಿಂಗ ಕೊಡ್ತಾನಂದ ಒಳಕ್ ಇದು ಹುಚ್ಚದ, ಇವೇನ್ ಚಲೋ ರೊಕ್ಕ ಇಲ್ಲ, ಇವು ಕೊಟ್ಟು ದೊಡ್ಡದಾವ ಅಂತೇಳಿ ಒಬ್ಬ ಅಂದ. ಇವು ಕರೆ ಕರೆ ರೊಕ್ಕ ಇದ್ರೆ ಇವ ಕೊಡ್ತಾನ ನಮಗ, ಅವ ಕೇಳ್ತಾನ ಮುಚ್ಚಿಟ್ಕೊತಿದ್ದ. ಇವು ಬೆಳ್ಳಿ ರೊಕ್ಕ ಅಲ್ಲ, ಇವು ಕೊಟ್ಟು ದುಡ್ಡದಾವ ಅಂತ ಹೇಳಿ ಅದ್ರಾಗ ಒಬ್ಬ ಲೀಡರ್ ಕಳ್ಳ ಅಂದ. ಇವು ಕೊಟ್ಟು ದುಡ್ಡದಾವ ಬೆಳ್ಳಿ ರೊಕ್ಕ ಬೇಕಂದ್ರ ಅಲ್ಲಿ ಮ್ಯಾಲ ಪತ್ತಾರ ಕೂತಾನ ಅವ್ನ್ ಕೇಳಿರತ್ತ ನಾವು.
ಅವಾಗ ಮ್ಯಾಗ ಬ್ಯಾಟ್ರಿ ಇಚ್ಕರಿ ಪತ್ತಾರಿನ ಮ್ಯಾಲ. ಅಲಾ ಸುಳೆ ಮಗ, ನೀ ಸಿಗಲಾರ್ದೆ ನನಗೂ ಸಿಗಸಿರ್ಲಿ ಅಂತ ಹೇಳಿ ಅವನು ಕಸ್ಕೊಂಡು ಬೆಳ್ಳಿ ಬಂಗಾರ ಎಲ್ಲ ತಗೊಂಡು ತೊಡೂರು ಹೊಡ್ಕೊಂಡು ಹೋದ್ರು. ಅದಕ್ಕ ಸ್ವಂತ ಬುದ್ಧಿ ಇರ್ಲಿಕ್ಕಂದ್ರ, ನಾವು ಸಮಯ ಪ್ರಜ್ಞೆ ಇರ್ಲಿಕ್ಕಂದ್ರ ಹಿಂಗಾಗ್ತದ. ನಿಜವಾಗ್ಲೂ ನಮ್ಮ ಎರಡು ಹಿರಿಯ ಇವು ಮಾರ್ಗದರ್ಶಕರು ನಮಗ ಪ್ರತಿ ಸಂದರ್ಭಕ್ಕೆ ತಕ್ಕಂಗ ಒಳ್ಳೆಯ ಹಾಡುಗಳನ್ನ ಹಾಡ್ತಾರ, ಒಳ್ಳೆಯ ಕವಿತೆಗಳನ್ನ ಹಾಡ್ತಾರ. ಆದ್ರೆ ಇವರು ಕೂಡ ಒಳ್ಳೆಯ ತಬಲಾ ಸಾಥ್ ನೀಡ್ತಾರ. ಮೂರು ಎತ್ತ ಭಾರಿ ಕುಡಿಯಾವ ಅಂದ್ರ ಪುರಾಣ ಸಕ್ಸಸ್ ನಡ್ದದ. ಒಮ್ಮೊಮ್ಮೆ ಆರ್ತಿಲ್ಲಾರ್ದ ಹಾಡ್ತಿರ್ತಾರ್ರಿ. ಹ್ಯಾಂಗ ಹಾಡ್ತಾರ ಕೇಳ್ರಿ. ನಾನು ಒಂದ್ ಹಾಡ್ಬೇಕತ್ತೀನಿ, ನೀವೇನ್ ಬಾರಿಸ್ಬೇಡ, ನಿಮ್ಮ ಜೋಡಿ ಹಾಡೋದಾಗಲ್ಲ ನಮ್ಗೆ. ಅದನ್ನು ಹಾಡ್ತೇನ್ರಿ. ಎಲ್ಲ ಲಿಂಗರು ಸಿದ್ಧಲಿಂಗರು. ಯಾಕಂದ್ರ ಸಿದ್ಧಲಿಂಗ ಮಹಾರಾಜರು ಮುಗುಳ್ಕೋಡಕ್ ಹೋಗುತ್ತನ ಒಂದೇ ಹಾಡಿನೊಳಗ ಒಂದ್ ಹಾಡೈತೆ, ಅದನ್ನು ಹಾಡ್ತೀನಿ. ಈಗ ನಗಸ್ಲಾಕ ಒಂದ್ ಹಾಡ ಹಾಡ್ತೀನಿ. ನೀವೆಲ್ಲಾರು ನಕ್ಕೋತಿದ್ರ ಕೊಂಡಿರ್ತೀರಿ. ಪುರಾಣ ಹಚ್ಚಿನಿ ಅಂದ್ರ ಹಿಂಗ್ ನೋಡುದು, ಹಿಂಗ್ ಮಾಡುದು, ಹಿಂಗ್ ಮ್ಯಾಲ ನೋಡ್ಲಕ್ ಹತ್ತಿರ ನನ್ಗೆ ಗೊತ್ತಾಗ್ತಿವ್ರಿ ಬ್ಯಾಸರ ಬಂದೈತೆ ಅಂತ ಹೇಳಿ. ಸಾವಳೆ ಸೋರ ಬೀಗರು ತಂದರ ಮೂರ ಎಮ್ಮೆಯ, ಸವಳೆ ಸೋರ ಬೀಗರು ತಂದರ ಮೂರ ಎಮ್ಮೆಯ, ಒಂದ ಗ್ವಾಡ್ಡ ಎರಡು ಹಿಂಡಂಗಿಲ್ಲ, ಒಂದ ಗ್ವಾಡ್ಡ ಎರಡು ಹಿಂಡಂಗಿಲ್ಲ. ಹಿಂಡಲದ ಎಮ್ಮಿಗೆ ಕೊಟ್ಟರ 3 ರೂಪಾಯಿ, ಹಿಂಡಲದ ಎಮ್ಮಿಗೆ ಕೊಟ್ಟರ 3 ರೂಪಾಯಿ. ಒಂದ ಕ್ವಾಟಿ ಎರಡು ನಡಿಯಂಗಿಲ್ಲ, ಒಂದ ಕ್ವಾಟಿ ಎರಡು ನಡಿಯಂಗಿಲ್ಲ. ನಡಿಯಲದ ರೂಪಾಯಿಗೆ ಬಂದರ ಮೂರು ಮಂದಿ ಕಳ್ಳರು, ನಡಿಯಲದ ರೂಪಾಯಿಗೆ ಬಂದರ ಮೂರು ಮಂದಿ ಕಳ್ಳರು. ಒಬ್ಬ ತ್ವಂಚ ಇಬ್ಬರ ಕೈಯ ಇಲ್ಲ, ಒಬ್ಬ ತ್ವಂಚ ಇಬ್ಬರ ಕೈಯ ಇಲ್ಲ. ಕೈಯಿಲ್ಲದ ಕುಂಬಾರು ಮಾಡ್ಯಾರ ಮೂರು ಗಡಿಗೆಯ, ಕೈಯಿಲ್ಲದ ಕುಂಬಾರು ಮಾಡ್ಯಾರ ಮೂರು ಗಡಿಗೆಯ. ಒಂದು ಹಸಿದು ಎರಡು ಸುಟ್ಟೇ ಇಲ್ಲ, ಒಂದು ಹಸಿದು ಎರಡು ಸುಟ್ಟೇ ಇಲ್ಲ. ಸುಡಲದ ಗಡಿಗ್ಯಾಗ ಹಾಕ್ಯಾರ ಮೂರು ಕಡಬವ, ಸುಡಲದ ಗಡಿಗ್ಯಾಗ ಹಾಕ್ಯಾರ ಮೂರು ಕಡಬವ. ಒಂದು ಹಸಿದು ಎರಡು ಕುದ್ದೇ ಇಲ್ಲ, ಒಂದು ಹಸಿದು ಎರಡು ಕುದ್ದೇ ಇಲ್ಲ. ಕುದಿಯಲ್ದ ಕಡಬಿಗೆ ಬಂದರ ಮೂರು ಮಂದಿ ಬೀಗರು, ಕುದಿಯಲ್ದ ಕಡಬಿಗೆ ಬಂದರ ಮೂರು ಮಂದಿ ಬೀಗರು. ಒಬ್ಬ ಬಾಚ ಇಬ್ಬರಿಗೆ ಹಲ್ಲೇ ಇಲ್ಲ, ಒಬ್ಬ ಬಾಚ ಇಬ್ಬರಿಗೆ ಹಲ್ಲೇ ಇಲ್ಲ. ಹಲ್ಲಿಲ್ಲದ ಬೀಗರಿಗೆ ಹಾಕ್ಯಾರ ಮೂರು ಕಡಬವ, ಹಲ್ಲಿಲ್ಲದ ಬೀಗರಿಗೆ ಹಾಕ್ಯಾರ ಮೂರು ಕಡಬವ. ಒಬ್ಬ ವಲ್ಲ ಇಬ್ಬರು ತಿಲ್ಲೇ ಇಲ್ಲ, ಒಬ್ಬ ವಲ್ಲ ಇಬ್ಬರು ತಿಲ್ಲೇ ಇಲ್ಲ. ತಿನ್ನಲ್ದ ಬೀಗರಿಗೆ ತಂದರ ಮೂಲೆನ ಒಣಕಿಯ, ತಿನ್ನಲ್ದ ಬೀಗರಿಗೆ ತಂದರ ಮೂಲೆನ ಒಣಕಿಯ. ಒಬ್ಬ ಓಡಿದ ಇಬ್ಬರು ಸಿಗಲೇ ಇಲ್ಲ, ಒಬ್ಬ ಓಡಿದ ಇಬ್ಬರು ಸಿಗಲೇ ಇಲ್ಲ. ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ. ಯಾವ ಪ್ರಕಾರ ಯಲ್ಲಾಲಿಂಗ ಮಹಾರಾಜರು ಬಾಸ್ಗಿ ಗ್ರಾಮವನ್ನು ಬಿಟ್ಟು ಮಡ್ನಳ್ಳಿ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾರೆ. ಮಡ್ನಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಒಬ್ಬ ಕುಷ್ಠರೋಗಿ ಇರ್ತಾನ, ಮಹಾರೋಗ ಇರ್ತದ ಅವನಿಗೆ. ಆ ಮಹಾರೋಗವನ್ನ ಅವರ ಒಂದು ಮಂತ್ರ ಶಕ್ತಿಯಿಂದ, ಸ್ಪರ್ಶ ಶಕ್ತಿಯಿಂದ ಆ ಮಹಾರೋಗವನ್ನೇ ಕಳೀತಾರ. ಅಂತ ಮಹಾತ್ಮರು ಮಡ್ನಳ್ಳಿ ಗ್ರಾಮದ ಮಹಾದೇವ ಮಂದಿರದಲ್ಲಿ ತಾವು ಪಡೆದುಕೊಂಡಿರ್ತಕ್ಕಂಥ ಎಲ್ಲ ಕಾಣಿಕೆಯನ್ನ ಎಣಿಸುತ್ತಿರುವಾಗ ಏನ್ ಘಟನೆ ಆಗ್ತದ ಅನ್ನೋದನ್ನ ಈ ಒಂದು ಚಿಕ್ಕ ಕಾರ್ಯಕ್ರಮ ಮುಗಿದ ನಂತರ ಹೇಳೋಣ.